ನಾವು ಸಾಮಾನ್ಯವಾಗಿ ನೋಡ್ತೀವಿ, ಈಗ ಜಾಯಿಂಟ್ ಪೇನಿನ ಬಗ್ಗೆ ಎಣ್ಣೆ ಹೇಳ್ದ್ನಲ್ವಾ, ಸಾಮಾನ್ಯವಾಗಿ ಮಧುಮೇಹದ ತೊಂದರೆಯವರು ಅಂದ್ರೆ ಡಯಾಬಿಟಿಕ್ ಪೇಷಂಟ್ಸ್ಗೆ ಜಾಸ್ತಿ ಜಾಯಿಂಟ್ ಪೇನ್ ಬರುವಂಥದ್ದು ನಾವು ನೋಡ್ತೀವಲ್ವಾ. ಇವಾಗ ಆಯಿಲ್ ಅಂತೂ ರೆಡಿ ಆಯ್ತು. ಈ ಸಕ್ಕರೆ ಕಾಯಿಲೆನ ಹೇಗೆ ಕಂಟ್ರೋಲಿಗೆ ತಂದ್ಕೊಳ್ಬೋದು ಅಂದ್ರೆ ಬಹಳ ಸುಲಭವಾಗಿ ತಂದ್ಕೊಳ್ಬೋದು. ಇದಕ್ಕೊಂದು ಪೌಡರ್ಸ್, ಏನು ಚೂರ್ಣಗಳು, ತ್ರಿಫಲಾ ಚೂರ್ಣ. ತ್ರಿಫಲಾ ಅಂದ್ರೆ ತಾರೆಕಾಯಿ, ಅಳಲೆಕಾಯಿ, ನೆಲ್ಲಿಕಾಯಿ, ಆಮಲಕ್ಕಿ ಅಂತೀವಿ. ಇದು ರೆಡಿ ಸಿಗತ್ತೆ, ಇಲ್ಲ ನೀವು ರೆಡಿ ಕಾಯಿಗಳನ್ನ ತಂದು ಬೀಸಿಸ್ಕೊಳ್ಬೋದು. ತ್ರಿಫಲಾ ಚೂರ್ಣ, ನೆಲ್ಲಿ ಚೂರ್ಣ, ಬೇವಿನ ಚೂರ್ಣ, ನೆಲ ಬೇವಿನ ಚೂರ್ಣ, ನೇರಳೆ ಬೀಜದ ಚೂರ್ಣ, ಅಮೃತ ಬಳ್ಳಿ ಅಂತ ಅಥವಾ ಗುಡೂಚಿ ಅಂತೀವಿ, ಗುಡೂಚಿ ಚೂರ್ಣ, ಪುನರ್ನವ ಚೂರ್ಣ, ನೆಲನಲ್ಲಿಯ ಚೂರ್ಣ, ಇವನ್ನೆಲ್ಲ ತಂದು ಚೂರ್ಣವನ್ನ ಒಂದು ಪಾತ್ರೆಯಲ್ಲಿ ಹಾಕಿ ಸಂಪೂರ್ಣವಾಗಿ ಬೆರೆಸ್ಕೊಳ್ಳೋದು. ಇದು ನಿಮ್ಗೆ ನೀವು ಮನೆಯಲ್ಲೇ ಮಾಡ್ಕೊಳ್ಬಹುದು, ಇಲ್ಲ ರೆಡಿ ಚೂರ್ಣಗಳು ಸಪ್ರೇಟ್ ಸಪ್ರೇಟ್ ಚೂರ್ಣಗಳು ಸಿಗತ್ತೆ, ಅದನ್ನ ತಂದಾದ್ರೂ ಮಿಕ್ಸ್ ಮಾಡಿಕೊಂಡು ಇದನ್ನ ಬೆಳಿಗ್ಗೆ ಮತ್ತು ಸಂಜೆ ಒಂದು ಸಣ್ಣ ಪ್ರಮಾಣದಲ್ಲಿ, ಅಂದ್ರೆ ಬೇಬಿ ಸ್ಪೂನ್ ಅಂತೀವಿ, ಬೇಬಿ ಸ್ಪೂನಲ್ಲಿ ಒಂದು ಚಿಕ್ಕ ಪ್ರಮಾಣದ ಒಂದು ಬಿಸಿ ನೀರಿನಲ್ಲಿ ಬೆರೆಸ್ಕೊಂಡು ಕುಡಿಯೋದ್ರಿಂದ ಒಂದು ಪದೇ ಪದೇ ಬಾಯಾರಿಕೆ ಆಗುವಂಥದ್ದು, ಮಧುಮೇಹದವರಿಗೆ, ಸಕ್ಕರೆ ಕಾಯಿಲೆಯವರಿಗೆ ಬಾಯಾರಿಕೆ ಆಗುವಂಥದ್ದು, ಸುಸ್ತಾಗುವಂಥದ್ದು, ಇದು ಸಂಪೂರ್ಣ ಕಂಟ್ರೋಲಿಗೆ ತರಕ್ ಶುರು ಮಾಡುತ್ತೆ. ಈ ಚೂರ್ಣ ಯಾವುದೂ ಕೂಡ ನಿಮ್ಗೆ ಅದ್ರಲ್ಲಿ ಏನು ಬೆರ್ಸಕ್ಕೆ ಸಾಧ್ಯನೇ ಇಲ್ಲ, ಇದು ರೆಡಿ ಸಿಗತ್ತೆ ಅಥವಾ ನೀವೇ ಮಾಡ್ಕೊಳ್ಬಹುದು. ಇದಿಷ್ಟು ಚೂರ್ಣಗಳನ್ನ ತಂದು ಬೆರೆಸ್ಕೊಂಡು ಬೆಳಿಗ್ಗೆ ಮತ್ತು ರಾತ್ರಿ ತಗೊಳ್ಳುವಂಥದ್ದು. ಇದರ ಜೊತೆಗೆ ಸಪ್ಪೆ ದಂಟಿನ ಚೂರ್ಣ ಅಂತಾನೂ ಸಿಗತ್ತೆ. ಅಂದ್ರೆ ಅದು ಮಧು ಗುಡ್ಮಾರ್ ಅಂತ ಹೇಳ್ತೀವಿ, ಆದ್ರೆ ಇನ್ನೊಂದು ಹೆಸರು ಗುಡ್ಮಾರ್ ಅಂತ ಹೇಳ್ತೀವಿ. ಅದೊಂದು ಎಲೆ, ಎಲ್ಲವೂ ಕೂಡ ಇದು ಮೂಲಿಕೆಗಳು. ಅದನ್ನ ತಂದು ಬೆರೆಸ್ಕೊಂಡು ಇಟ್ಕೊಳ್ಳೋದ್ರಿಂದ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಶುಗರ್ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ಲೋ ಶುಗರ್ ಇರೋರಲ್ಲ, ಮಧುಮೇಹದವರು ತಗೊಳ್ಳೋ ಅಂಥದ್ದು. ಇನ್ನು ನಾವು ಕೆಲವೊಂದು ಹೋಗ್ತೀವಿ, ಯಾವುದೋ ಒಂದು ಫಂಕ್ಷನಿಗೆ ಹೋಗ್ಬೇಕಿರತ್ತೆ, ಅಲ್ಲಿ ಸ್ವೀಟ್ ತಿನ್ಲೇಬೇಕು ಹೇಳ್ಕೊಳ್ಳಿಕ್ಕೆ ಕೆಲವ್ರು ಹೇಳ್ಕೊಳ್ಳಲ್ಲ, ಮಧುಮೇಹ ಅದೊಂದು ತೊಂದರೆ ಅಷ್ಟೇ, ಕಾಯಿಲೆ ಅಲ್ಲ, ಅದನ್ನು ಕೂಡ ಹೇಳ್ಕೊಳ್ಳೋಕ್ಕೆ ಹೆಸಿಟೇಟ್ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಒಂದು ಸ್ವಲ್ಪ ಚೂರ್ಣವನ್ನ ಇದು ಮೊದಲೇ ತಿಂದ್ಕೊಂಡು ಹೋಗುವಂಥದ್ದು, ಅಲ್ಲಿ ಸ್ವೀಟ್ ತಿಂದರೆ ಬಂದಿದ ತಕ್ಷಣ ಮತ್ತೊಂದು ಸ್ವಲ್ಪ ಇದೇ ಚೂರ್ಣವನ್ನ ಬಿಸಿನೀರಲ್ಲಿ ಬಿಸಿನೀರಲ್ಲಿ ಸೇವನೆ ಮಾಡೋದ್ರಿಂದ ಶರೀರದ ಮೇಲೆ ಆ ಏನು ನೀವು ಸ್ವೀಟ್ ತಿಂದಿರ್ತೀರಾ ಅದರ ಪರಿಣಾಮ ಬೀರೋದಿಲ್ಲ. ಯಾಕೆಂದ್ರೆ ಇದರಲ್ಲಿ ಅಮೃತ ಬಳ್ಳಿ ಇರತ್ತೆ, ಗುಡುಚಿ ಅಂತೀವಿ, ಸಪ್ಪೆ ದಂಟಿರತ್ತೆ, ಮತ್ತೆ ನೇರಳೆ ಬೀಜದ ಚೂರ್ಣ ಇರತ್ತೆ, ಬೇವಿನ ಚೂರ್ಣ ಇರತ್ತೆ. ಇದೆಲ್ಲವೂ ಕೂಡ ಕಹಿ ಅಂಶಗಳು. ಇದನ್ನ ಇದನ್ನ ತಗೊಳ್ಳೋದ್ರಿಂದ ಇನ್ನೊಂದು ಉಪಯೋಗ ಏನು ಅಂದ್ರೆ, ಯಾವುದೇ ಕಾರಣಕ್ಕೂ ಮೂತ್ರಪಿಂಡಗಳು, ಮೂತ್ರಕೋಶಗಳು ಅಂದ್ರೆ ಕಿಡ್ನಿ ಮೇಲೆ ಯಾವ ಸೈಡ್ ಎಫೆಕ್ಟು ಆಗೋದಿಲ್ಲ. ಕೆಲವೊಂದು ಮೆಡಿಸನ್ನು ಕಿಡ್ನಿ ಮೇಲೆ ಎಫೆಕ್ಟ್ ಆಗತ್ತೆ. ಸಕ್ಕರೆ ಕಾಯಿಲೆ ಇದ್ದವರು ಸುಮ್ಮನೆ ಹೇಗ್ ಬೇಕು ಹಾಗೆ ಯಾವುದೋ ಒಂದು ರಸಗಳನ್ನ ಸೇವನೆ ಮಾಡ್ತಿರ್ತಾರೆ, ಅದು ಕಿಡ್ನಿ ಮೇಲೆ ಎಫೆಕ್ಟ್ ಆಗತ್ತೆ. ಆದರೆ ಈ ಚೂರ್ಣದಿಂದ ಆ ತೊಂದರೆ ಆಗೋದಿಲ್ಲ. ಇದು ಎಷ್ಟು ಸುಲಭ ಅಲ್ವಾ? Mane Vaidya ಅನ್ನೋದು ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನೆಲ್ಲರೂ ಅಳವಡಿಸ್ಕೊಳ್ಬೇಕಲ್ವಾ?